ನಮ್ಮ ಯಜಮಾನ್ರು ಪಾಯಸ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ.
ಪಾಯಸ ಆದ್ಮೇಲೆ ಪಾಯಸ ರೆಡಿ ಮಾಡ್ಕೋತಿದಾರಂತೆ.
ಇಲ್ಲಿ ಇಲ್ಲಿ. ಹಾಂ ರೀ, ಸ್ವಲ್ಪ ಸ್ಮೈಲ್ ಕೊಡಿ ತಿರ್ಗಿ.
ಪಾಯಸ ಆಗೈತಲ್ಲಿ.
ಹಾಂ, ನಾನು ಈ ಕಡೆ ಪೂಜೆಗೆಲ್ಲ ತಯಾರಿ ಮಾಡ್ಕೋತಾ ಇದ್ದೀನಿ.
ನೋಡು, ಪಾಯಸ ಆಗಿದೆ ಅನ್ಸುತ್ತೆ, ಆಫ್ ಮಾಡಲಾ?
ಇಲ್ಲಿ ನೋಡಿ, ಇಬ್ಬರು ಕಾಣಿಸ್ತಿರ್ತೀವ.
ಹಾಂ,
ಆಗಿಲ್ಲ, ಇನ್ನೊಂದು ಸ್ವಲ್ಪ ಬೇಯಬೇಕು.
ಏನು ಮಾಡಲಿ? ಸಿಮ್ಮಲ್ಲಿ ಇಲ್ಲ, ಹಿಡಿತೈತೆ, ಗಟ್ಟಿ ಆಯ್ತೈತೆ ಅಂತ.
ಗಟ್ಟಿ ಆಗಲಿ ಅದೊಂದು ಸ್ವಲ್ಪ. ಸ್ಲಿಮ್ಮಲ್ಲಿ ಇಡು, ಸ್ಲಿಮ್ಮಲ್ಲಿ. ಮತ್ತು ಇವತ್ತು ಹಬ್ಬಕ್ಕೆ ಏನೇನು ಮಾಡ್ತಿದ್ದೀರಾ ರೀ?
ಪುಳಿಯೋಗರೆ, ಪಾಯಸ, ಬಜ್ಜಿ.
ನಿಮ್ಮ ಹೇರ್ ಸ್ಟೈಲ್ ಹಿಂಗೆ ಹೋಗ್ಬಿಟ್ಟೈತೆ ಮತ್ತೆ.
ನಾವು ಹೆಂಗಿದ್ರು ಚೆನ್ನಾಗಿರ್ತೀವಿ.
ನಾವು ಬಾಳೆದೆಲೆ ತಂದಿದ್ದೀವಲ್ಲ, ತೋರಿಸಿ. ಈ ಕಡೆಯಿಂದ ಇಟ್ಟಿದ್ದೀನಿ.
ಕತ್ಕೊ ಬಂದವಳೆ, ಕತ್ಕೊ ಬಂದವಳೆ.
ಎಲ್ಲಿ ಇಲ್ಲಿ?
ಅದು ತೊಳಿಬೇಕು ಕಣೆ.
ತೊಳಿತೀನಿ.
ತೊಳಿತೀಯ, ತೊಳಿತೀಯ.
ತೊಳಿತೀನಿ, ನೀಟಾಗಿ ತೊಳಿತೀನಿ.
ಲುಂಗಿ ಡ್ಯಾನ್ಸ್, ಲುಂಗಿ ಡ್ಯಾನ್ಸ್, ಲುಂಗಿ ಡ್ಯಾನ್ಸ್, ಲುಂಗಿ ಡ್ಯಾನ್ಸ್, ಸಾಕು.
ಲುಂಗಿ ಕಾಣಿಸಲ್ಲ, ಆ ಕಡೆ ಹೋಗಬೇಕು. ಹ್ಞೂ.
ಏನು ರೆಡಿ ಹಾಕಾದ್ಮೇಲೆ ಏನೋ ರೆಡಿ ಹೇಳ್ದವಳೆ ಕಣಪ್ಪ.
ನೋಡಿ, ಏನು ಗೊತ್ತಾ, ಈ ಕಡೆ ನನಗೆ ಗೊತ್ತಿರಂಗೆ ಚೆನ್ನಾಗಿ ಬರ್ತಿಲ್ಲ
ಏಕೆ? ಏನು
ವಿಡಿಯೋ. ಆದರೂ ನಿಮ್ಮನ್ನು ತೋರಿಸ್ತೀವಿ.
ಆಯ್ತು ಯಾಕೆ ನಾನು ಚೆನ್ನಾಗಿ ಬರಲಿಲ್ಲ ಅಂದರೂ ಪರವಾಗಿಲ್ಲ ಅಂತ?
ಹಾಂ, ಚೆನ್ನಾಗಿ ಬಂದು ಯಾರಾದರೂ ನಿಮಗೆ ಲೈನ್ ಹೊಡೆದ್ಬಿಟ್ರಿ.
ಡೌ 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 ಆಡ್ತವಳೆ.
ಅದಕ್ಕೆ ಹೆಂಗೆ ನಮ್ಮ ಯಜಮಾನ್ರಿಗೆ ಯಾರು ಲೈನ್ ಹೊಡಿಬೇಡಿ, ಆಯಿತಾ?
ಹೋಗು ಹೋಗು, ಪೂಜೆಗೆ ರೆಡಿ ಮಾಡ್ಕೊ ಹೋಗು, ಆಯಿತು.
ನಾನು ಯಾವ ಥರ ಕೂತಿದ್ದೀನಿ ಗೊತ್ತಾ?
ತೋರ್ಸು.
ನಾನು ನನ್ನನ್ನು ನಾನೇ ತೋರಿಸ್ಕೊತೀನಿ ತಡೀರಿ. ಎಲ್ಲಿ ನೋಡಿ, ಕ್ಯಾಮ್ರಾಮ್ಯಾನ್ ಹೆಂಗೆ ಕೂತ್ಕೊಂಡವ್ರೆ, ಕುಳ್ಳಿ ಬೇರೆ, ಏನು ಮಾಡೋಂಗಿಲ್ಲ.
ಹಾಂ ಹಾಂ,
ಇದೇ ನಮಗೆ ಹೈಟ್ ಆಗೋದು ಇದ್ರ ಮೇಲೆ ಕೂತ್ಕೊಂಡ್ರೆ. ಸರಿ, ನಾನು
ಏನು ಮಾಡೋಣ? ಅದನ್ನ ನೆಕ್ಸ್ಟ್ ಒಬ್ಬೆಲ್ಲ ಹಾಕ್ಲಾ ಇಲ್ಲ ಹಾಕ್ಲಾ? ಇದರಲ್ಲಿ ಎಷ್ಟಾಗುತ್ತೆ ಅಷ್ಟು.
ತಡೀರಿ, ನಮ್ಮ ಯಜಮಾನ್ರಿಗೆ ಗೊತ್ತಿಲ್ಲ, ಇನ್ಸ್ಟ್ರಕ್ಟ್ ಮಾಡ್ತಾ ಇದ್ದೀನಿ, ಕಲ್ಸ್ಕೊಟ್ಟಿರೋದು ನಾನು.
ಹ್ಞೂ
ಹಾಂ, ಅದು ಮೆಣ್ಸಿನ್ಕಾಯಿ ಫಸ್ಟು, ಅದು ಸೆಕೆಂಡು.
ಮತ್ತು ಹ್ಞೂ ಸರಿ ಬಿಡು, ಹಂಗಾದ್ರೆ ಇದಾದ್ಮೇಲೆ.
ಕ್ಯಾಪ್ಸಿಕಮ್ ಬೇಗ ಬೇಯುತ್ತೆ. ಹ್ಞೂ ಸರಿ, ನಾನು ಪೂಜೆಗೆ ರೆಡಿ ಮಾಡ್ಕೊತೀನಿ.
ಸರಿ, ಹ್ಞೂ ಹೋಗು. ಈ ಕಡೆ ಮೇಡಮ್ ಅವರು ಪುಳಿಯೋಗರೆ ಮಾಡ್ತಾವ್ರೆ, ಐಟ್ ಸಾಕಾಯ್ತಿಲ್ಲ ಅಂತ ನಿಂತ್ಕೊಂಡಿರೋದು.
ಅದೆಲ್ಲ ತೋರಿಸ್ಬಾರ್ದು.
ಕುಳ್ಳಿ ಕುಳ್ಳಿ ಕುಳ್ಳಿ. ಇದು ಕೋಸಂಬರಿ ನಾನು ಮಾಡಿರೋದು, ಇದು ಬಜ್ಜಿ ನಾನು ಮಾಡಿರೋದು, ಈ ಟೌಲ್ ಕಲಿಸ್ಕೊಟ್ಟಿರೋದು, ಇದು ಪಾಯಸ, ಇದು ನಾನು ಮಾಡಿರೋದು.
ಕೊನೆಗೂ ನಮ್ಮ ಹೆಲ್ಪಿಂದೆ ಮಾಡಿರೋದು. ಓಕೆ, ಹಿಟ್ಟು ಕಲಿಸ್ಕೊಟ್ಟಿದ್ದು ಬಜ್ಜಿ ಮಾಡೋದಕ್ಕೆ.
ಓ ಹಲೋ ಹಲೋ ಹಲೋ, ಸಮಾಧಾನ. ಪುಳಿಯೋಗರೆ ಕಲಸು ನೀಟಾಗಿ,
ನಾನು ಮಾಡಿದ್ರೇನು, ನೀವು ಮಾಡಿದ್ರೇನು, ಎರಡೂ ಒಂದೇ.
ಪುಳಿಯೋಗರೆ ಕಲಸು. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆವ ಹಬ್ಬ.
ಸಂಬಂಧ ಬೆಸೆಯೋ ಹಬ್ಬ ಎಲ್ಲ ಇವರಿಂದ ನನಗೂ ರಿಲೀಸ್ ಬರ್ತಾ ಇತ್ತು ಲಿರಿಕ್ಸು.
ಮತ್ತೆ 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 ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆವ ಹಬ್ಬ.
ಎಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆಯ ಹಬ್ಬ, ಕಣ್ತುಂಬ ಪ್ರೀತಿ. ಹೇಳಿ ಹೇಳಿ ಸಾಂಗ್ ಮಾಡಿಸಿದ್ರು ಇವ್ರು ನನ್ನ ಹತ್ರ.
ಸರಿ, ಸಿಗೋಣ ಪೂಜೆ ಮಾಡಬೇಕಿದ್ರೆ.
ಈ ಸಾಂಗ್ ನನಗೆ ಸಖತ್ ಇಷ್ಟ.
ಸರಿ ಮಾಡಿ ಪುಳಿಯೋಗರೆನ.
ಆಯ್ತು, ಪುಳಿಯೋಗರೆ ಕಲಿಸಿದ್ದೆ.
ಕಲ್ಸಾಯ್ತಾ?
ಆಯ್ತು, ಚೆನ್ನಾಗಿ ತೊಳಿತೀನಿ, ನಾನು ನೀಟಾಗಿ ತೊಳಿಬೇಕದನ್ನ.
ಅಲ್ಲಿ ಎಲೆ ಇದೆಯಲ್ಲ ತಗೋ, ಅದನ್ನು ತೊಳಿ. ಅರ್ಧ ಕಟ್ ಮಾಡ್ಕೊಂಡು ತೊಳಿಬೇಕು. ಕೊಡು, ನಾನು ಕಳಿಸ್ತೀನಿ ಬಾ, ಅದು ಮಾಡ್ಕೊ.
ಓಕೆ, ಕಲಿಸ್ತೀರಾ?
ಮೇಡಮ್
ಮಾಡಿಸ್ತೀರಾ?
ಹಾಂ, ಇವಾಗ ಅಭ್ಯಾಸ ಆಗ್ಬಿಟ್ಟೈತೆ.
ಹೌದಾ?
ಹಾಂ.
ಹೇಳಿ.
ಹ್ಞೂ, ಪೂಜೆ ಮಾಡು.
ನಮ್ಮ ಟೇಸ್ಟ್ ಹೆಂಗೈತೆ?
ಬಂತು ಯುಗಾದಿ ಹಬ್ಬ ಬಂತು.
ಯುಗಾದಿ ಹಬ್ಬ ಈ ಸಂಬಂಧ ಬೆಸೆಯುವ ಹಬ್ಬ.
ಲಿರಿಕ್ ಬರ್ತೋಯ್ತು. ಮೇಡಮ್ ಅವರು ಪೂಜೆಗೆಲ್ಲ ಸಿದ್ಧತೆಗಳನ್ನ ಮಾಡ್ಕೊತಾ ಇದ್ದಾರೆ.
ಹೌದು.
ಸೊ ನಮ್ಮದು ಸಿಂಪಲಾಗಿ ಶಿವ, ಗಣೇಶ, ವೆಂಕಟೇಶ್ವರ, ಮಹಾಭಾರತ ಒಂದಿದೆ, ಲಕ್ಷ್ಮೀ ವೆಂಕಟೇಶ್ವರ ಅಂತೆ.
ಲಕ್ಷ್ಮೀ ವೆಂಕಟೇಶ್ವರ.
ಮೇಡಮ್ ಅವರು ಶಿಸ್ತಿನಿಂದ ಪೂಜೆ ಮಾಡ್ತಾ ಇದ್ದಾರೆ. ತೊಂದರೆ ಕೊಡೋದು ಬೇಡ ಅಲ್ವಾ ಮೇಡಮ್? ತೊಂದರೆ ಕೊಟ್ಟರೆ ಬೈತಾರೆ.
ಪೂಜೆ ಮಾಡ್ಬೇಕಿದ್ರೆ ಡಿಸ್ಟರ್ಬ್ ಮಾಡಬಾರ್ದು.
ಸರಿ ಮಾಡಿ. ಸೊ ಇಲ್ಲಿ ರೆಕಾರ್ಡ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೆ, ಮೇಡಮ್ ಅವ್ರು ಪೂಜೆ ಮಾಡ್ತಿದ್ರು, ಸಾರಿ.
ಪರವಾಗಿಲ್ಲ ಬಿಡಿ.
ಸೊ ನಿಮ್ಮ ಮನೆಯಲ್ಲಿ ಪೂಜೆ ಹೆಂಗಿತ್ತು? ಎಲ್ಲ ಚೆನ್ನಾಗೇ ಮಾಡಿರ್ತೀರ, ಹೊಸ ವರ್ಷ ಅಲ್ವಾ? ಸೊ ಪೂಜೆ ಮಾಡಾದ್ಮೇಲೆ ನಾವು ಪ್ರಸಾದನ ಇಡೋದು.
ಪೂಜೆ ಮಾಡಿ ಇನ್ನೊಂದ್ಸಲ ಮತ್ತೆ ಪೂಜೆ ಮಾಡ್ತೀವಿ ಪ್ರಸಾದ ಹಾಕಿ.
ಸರಿ, ಪೂಜೆನ ಆರಾಮಾಗಿ ಮಾಡಿ ಆಮೇಲೆ ಸಿಗ್ತೀವಿ, ಆಯಿತಾ? ಆಮೇಲೆ ಸಿಗೋಣ. ಉಪ್ಪು ಯಾವ ಕಡೆ ಸೈಡ್ ಇಡಬೇಕು ಅಂತ ಗೊತ್ತಿಲ್ಲ.
ತುದಿಗೆ ತುದಿಗೆ.
ಯಾವ ತುದಿಗೆ?
ಆ ಕಡೆ ತುದಿಗಿಡು ಉಪ್ಪನ್ನ.
ಇಲ್ಲಿಗ ಉಪ್ಪು
ಹಾಂ, ವೈಡ್ ಆ್ಯಂಗಲಲ್ಲಿ ತೊಗೋತಿದ್ದೀನಿ.
ಯಾವ ಸೈಡಿಗೆ ಇಡಬೇಕು ಅಂತ ಇಬ್ಬರಿಗೂ ಕೂಡ ಗೊತ್ತಿಲ್ಲ.
ಅಡ್ಜಸ್ಟ್ ಮಾಡ್ಕೊಳ್ಳಿ ತಪ್ಪಾದರೆ.
ಅದರೊಳಗೆ ಮಾಡ್ತಿದ್ದೀವಿ.
ಬನ್ನಿ ಬನ್ನಿ, ಬೇಗ ಬೇಗ.
ಬಜ್ಜಿ
ಎಲ್ಲ ಅಲ್ಲಲ್ಲೇ ಇಡ್ತಿದ್ದೀರಾ?
ಇಲ್ಲ ಇಡ್ತಾರಂತೆ. ಪಾಯಸ ಎಷ್ಟು ಕೋಸಂಬರಿ ಐತೆ.
ತನ್ನಿ ತನ್ನಿ, ಬೇಗ ಬೇಗ ಓಡಾಡ್ರಿ, ಬೇಗ ಬೇಗ. ನೋಡಿ ಎಷ್ಟು ನಿಧಾನಕ್ಕೆ ತಗೊಬರ್ತವ್ರೆ.
ನೀನೇನು ಮಾಡ್ಬೇಡ. ಇದು ಕೋಸಂಬರಿ, ಕೋಸಂಬರಿ ಜಾಸ್ತಿ ಈರುಳ್ಳಿ ಹಾಕ್ಬಿಟ್ಟಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ನನ್ನ ದೀಪ ಇನ್ನೊಂದ್ಸಲ ಇದು ತುಪ್ಪ ದೀಪ ತಗೊಬರ್ಬೇಕಿತ್ತು.
ನೋಡಿ ಹಾಕ್ಬಿಡೋಣ.
ಏನ
ಮತ್ತು ಪುಳಿಯೋಗರೆ,
ಬರ್ಬೇಕು ಬೇಗ, ಲೇಟ್ ಮಾಡ್ತಾರೆ ಅವರು.
ಮತ್ತು ಪುಳಿಯೋಗರೆ. ಹ್ಞೂ ಡನ್.
ಡನ್. ಸ್ಟಾರ್ಟ್ ಮಾಡಲಾ ಆಮೇಲೆ?
ಹಾಂ ಹಾಂ, ಸ್ಟಾರ್ಟ್ ಆಯಿತು.
ಈಗ ಸ್ಟಾಪ್ ಮಾಡಲಾ? ಕಾಣಿಸ್ತಿದೆಯಾ? ಕವರ್ ಆಗಿದೆಯಾ?
ಏನೋ ಸ್ವಲ್ಪ ಕವರ್ ಮಾಡ್ಬಿಟ್ಟು ಬಂದಿದ್ದೀನಿ ಹೆಂಗೋ. ಹ್ಞೂ ನೀವು ಇಷ್ಟೊತ್ತಿಗಾಗಲೇ ಒಳ್ಳೆ ಊಟ ಮಾಡಿರ್ತೀರ ಅಲ್ವಾ?
ಹ್ಞೂ, ಇಷ್ಟೊತ್ತಿಗೆ ಮಾಡಿರ್ತಾರೆ ಅವರು. ಹಬ್ಬದ ಊಟ ಆಗಿರುತ್ತೆ. ಆರಾಮಾಗಿ ನಿಧಾನಕ್ಕೆ ತಿನ್ನಿ.
ನೀವು ತಿನ್ನಿ. ನಾವು ಪುಳಿಯೋಗರೆ, ಕೋಸಂಬರಿ ಅವಾಗಲೇ ಹೇಳಿದ್ದೆ, ಪಾಯಸ, ಬಜ್ಜಿ ಎಲ್ಲ ಚೆನ್ನಾಗಾಗಿದೆ ಇವತ್ತು. ಸೂಪರ್.
ಹಿಂಗೆ ಯಾಕೆ ಇಟ್ಕೊ ತಿಂತಿದ್ದೀನಿ ಅನ್ಕೋಬೇಡಿ.
ಪ್ರಸಾದ ಇಟ್ಟಿದ್ವಲ್ಲ, ಅದನ್ನೇ ತೊಗೊಂಡು.
ಅದನ್ನೇ ಹಿಂಗೆ ಸೀದಾ ಹೇಳ್ಕೊಂಡಿದ್ದೀನಿ. ಆಮೇಲೆ ಹೇಳ್ತಾರೆ, ಈ ಕಡೆಗೆ ಇಡಬಾರ್ದು, ಈ ಕಡೆಗೆ ಇಡಬೇಕು, ಈ ಕಡೆ ಅಲ್ಲ ಈ ಕಡೆ ಅಂತ.
ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ.
ಹೊಟ್ಟೆಗೆ ಹಾಕೊಳ್ಳಿ ಹಂಗೆ ಹೇಳೋದು.
ಏನು ತಿನ್ನೋಣ ಅಂತಲೇ ಗೊತ್ತಾಯ್ತಿಲ್ಲ, ಎಲ್ಲ ಚೆನ್ನಾಗಾಗ್ಬಿಟ್ಟಿದೆ.
ನಾನು ಒಳ್ಳೆ ಕಚ ಪಚ ಕಚ ಪಚ ಅನ್ಕೊಂಡು ತಿಂತಿದ್ದೀನಿ.
ಆ್ಯಂಡ್ ಇವಾಗಲೇ ಮುಗಿಸ್ತಿದ್ದೀವಿ. ಪೂಜೆ ಅಂತ ಜಾಸ್ತಿ ವೀಡಿಯೋ ತಗೊಳಕ್ ಹೋಗಲಿಲ್ಲ.
ಪೂಜೆನ ಮಾಡೋಣ ಅಂತ.
ನೆಮ್ಮದಿಯಾಗಿ ಮಾಡೋಣ.
ವಿಡಿಯೋ ಅಂತ ಹೋದ್ರೆ ನಿಜವಾಗ್ಲೂ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ. ಅದಕ್ಕೆ ಪೂಜೆ ಪಡೆ ಪೂಜೆ ನೀಟಾಗಿ ಮಾಡ್ಕೊಂಡು.
ನಾಳೆಯಿಂದ ಲೆಂತಿ ವಿಡಿಯೋ ಇರುತ್ತೆ, ಓಕೆನಾ?
ಲೆಂತಿ ವಿಡಿಯೋ ಮಾಡ್ತೀರಾ?
10 ನಿಮಿಷ ವಿಡಿಯೋ ಬೇಕಂತೆ.
ಹಾ?
10 ನಿಮಿಷ.
10 ನಿಮಿಷನಾ?
ಸರಿ.
ಹ್ಞೂ, ಮಾಡ್ಬೋದು. ಆದ್ರೆ ಒಂದೊಂದ್ಸಲ ನಿಮಗೆ ಬೇಜಾರಾದ್ರೆ ಕೊಡಲ್ಲ.
ಹ್ಯಾಪಿ ಯುಗಾದಿ ಮತ್ತೆ ಎಲ್ಲರಿಗೂ. ಖುಷಿ ಖುಷಿಯಾಗಿರಿ. ಈ ವರ್ಷ ನಿಮಗೆ ಏನೇನು ಆಸೆ ಅಂದ್ಕೊಂಡಿದ್ದೀರಾ, ಏನೇನು ಆಸೆ ಇದೆ ಅವೆಲ್ಲ ನೆರವೇರಲಿ, ಒಳ್ಳೇದಾಗಲಿ.
ಹೊಸ ವರ್ಷನ ಹೊಸ ಥರ ಶುರು ಮಾಡಿ, ಎಲ್ಲ ಒಳ್ಳೇದೇ ಆಗುತ್ತೆ.
ಯಾವ ಹೊಸ ಥರ?
ನಮ್ಮ ಯಜಮಾನ್ರು ಚೆನ್ನಾಗಿ ಕಾಣ್ತಾರೆ ಇವತ್ತು.